Hi, welcome back to my YouTube channel. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದಿರಲ್ಲ? ಸೊ ಬಹಳ ದಿನ ಆದಮೇಲೆ ಲಾಗ್ನ ಮಾಡತ್ತೀನಿ. ಇವತ್ತು ಕೂಡಲ ಸಂಗಮದ, ಇವತ್ತು ಸಂಡೇ ಅಲ್ಲ, ಸೊ ಕೂಡಲ ಸಂಗಮದ ಗುಡಿನ ನೋಡ್ಕೊಂಬರೋಣ ಅಂತ ಹೊಂಟೀವಿ. ನಮ್ಮ ಮನೆಯವ್ರು ನೋಡಿಲ್ಲ ಒಂದು ಸಾರಿನೂ. ನಾನೇನೋ ನೋಡಿದ್ದೀನಿ, ಬಟ್ ಅವ್ರು ಈ ಸೈಡ್ ಬಂದಿರೋದೇ ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ಹೋಗಬೇಕು ಅಂತಂದು ಮಾರ್ನಿಂಗ್ ಟಿಫನ್ ಏನೂ ಮಾಡಲಿಲ್ಲ, ಅಲ್ಲೇ ಮಾಡ್ಕೊಂಡು ಬಿಡೋಣಮ್ಮು ಅಂತಂದರು. ಹಾಗಾಗಿ ಇಲ್ಲಿ ಬೈ ವಾಕ್ ಬಂದ್ರೂ ಇದು ಸಿಗುತ್ತಾ ಸರ್ಕಲ್ಲಿಂದ, ಸಂಗಮದ ಸರ್ಕಲ್ಲಿಂದ, ಅಂದರೆ ಕ್ರಾಸಿಂದ ಅಲ್ಲ, ಸಂಗಮದ ಊರಿಂದನ. ಸೊ ನಾವು ಫಸ್ಟ್ ಟೈಮ್ ಎಂಟ್ರಿ ಆಗತ್ತೀವಿ. ಇಲ್ಲೆಲ್ಲ ನನಗೆ ಹೇಳಿದರು, ನಮ್ಮ ಜೊತೆ ವರ್ಕ್ ಮಾಡ್ತಾರಲ್ಲ, ಸೊ ಮೇಡಮರು ಅವ್ರು ಹೇಳಿದರು, ಇಲ್ಲಿ ಮತ್ತು ಚೈನೀಸ್ ಫುಡ್ ಎಲ್ಲ ಚಲೋ ಸಿಗುತ್ತಾ ಅಂತಂದು. ಒಂದು ಸಾರಿ ಹೋಗಬೇಕು ಅನ್ನೋದಿತ್ತು, ಸ್ನ್ಯಾಕ್ಸಿಗೆ ಹೋಗ್ಬೇಕು ಅನ್ನೋದಿತ್ತು. ಬಟ್ ನಮ್ಮ ಮನೆಯವರು ಇಲ್ಲ, ಏನೂ ಮಾಡೋಕೆ ಹೋಗಬೇಡಮ್ಮ, ಮಾರ್ನಿಂಗೇ ಟಿಫನ್ ಮಾಡಿಕೊಂಡು ದೇವ್ರಿಗೆ ಹೋಗಿ ಬರೋಣ ಅಂತಂದರು. ಹಾಗಾಗಿ ಬಂದೀವಿ. ಸೊ ಬಹಳ ದಿನ ಆಯಿತು. ಒಂಥರ ಏನು ಅಂದರೆ ನಂಗೆ ವ್ಲಾಗ್ ಮಾಡಬೇಕು ಅಂತ ಆಸೆ, ಬಟ್ ನಂಗೆ ಟೈಮ್ ಸಿಗ್ತಿಲ್ಲ. ಮಾರ್ನಿಂಗ್ ಎದ್ದು ಕೆಲಸ ಮಾಡಿಕೊಂಡು ಸ್ಕೂಲಿಗೆ ಹೋಗಿ ವಾಪಸ್ ಬಂದು ಮತ್ತೆ ಮಕ್ಳಿಗೆ ಟೈಮ್ ಕೊಟ್ಟು, ನಮ್ಮ ಮನೆಯವರು ಅಪರೂಪಕ್ಕೆ ಬಂದಿರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಕೊಡಬೇಕಾಗತ್ತಾ, ಅವ್ರು ಏನು ಹೇಳ್ತಾರೆ ಅದನ್ನು ಅಥವಾ ಏನು ಕೇಳ್ತಾರೆ ಅದನ್ನು ಮಾಡಿಕೊಡೋದಾಯ್ತು. ಅವ್ರಿಗೆ ಹೆಂಗಂದ್ರೆ ಡಿಫ್ರೆಂಟ್ ಆಗಿರೋದು ಅಡ್ಗೆ ಮಾಡಿಕೊಟ್ರೆ ಭಾಳ ಇಷ್ಟ ಆಗ್ತದೆ. ಹಾಗಾಗಿ ಅವರಿಗೋಸ್ಕರ ಏನು ಇಷ್ಟ ಏನಿಲ್ಲ ತಿಳ್ಕೊಂಡು ಮಾಡಿ ಇದರೊಳಗೆ ಹೊಂಟೈತಿ, ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಹಂಗಾಗಿ ಹೋಗಿ ನೋಡೋಣ, ಟ್ರೈ ಅಂತೂ ಮಾಡ್ತೀನಿ. ಲಾಗ್ ಮಾಡೋದು ಬಿಟ್ಟಿಲ್ಲ, ಯೂಟ್ಯೂಬ್ ವಿಡಿಯೋಸ್ ಹಾಕ್ತಿರ್ತೀನಿ. ಸೊ ಬಿಟ್ಟೇ ಬಿಟ್ರಾ ಅಂತ ಎಷ್ಟು ಜನ ಕೇಳಿದ್ರಿ, ಇಲ್ಲ ಬಿಟ್ಟಿಲ್ಲ, ಬಟ್ ನಂಗೆ ಟೈಮ್ ಸಿಗ್ತಿಲ್ಲ ಅಷ್ಟೆ. ಸೊ ಇನ್ನು ಇವರಿಗಂತ ಇಡ್ಲಿ ತೊಗೊಂಡ್ವಿ. ಇವಾಗ ಏನೋ ಗೊತ್ತಿಲ್ಲ, ಒಂದು ಸಂಗಮನಾಥನ ಕೃಪೆಯಿಂದ ಇಬ್ಬರೂ ಅಷ್ಟು ಚೆನ್ನಾಗಿ ಊಟ ಮಾಡತ್ತಾರ ಅಂದ್ರೆ ಅಷ್ಟು ಚಲೋ ಊಟ ಮಾಡತ್ತಾರ. ನಾನು ಎಷ್ಟು ಕಷ್ಟಪಡ್ತಿದ್ದೆ ಅಂದ್ರೆ ಚಂಪುಗೆ ಊಟ ಮಾಡ್ಸೋಕೆ ನೋಡೋಂಗಿಲ್ಲ. ಒಂದು 5 ತುತ್ತು 6 ತುತ್ತು ಹೋದರೆ ಓಕೆ, ಅವಳು ಹೊಟ್ಟೆ ತುಂಬ ಉಂಡ್ಳು ಅನ್ನುವಂಥ ರೀತಿ ನಾನು ತಿಳ್ಕೊತಿದ್ನಿ. ಬಟ್ ಇವಾಗ ಹಾಗಲ್ಲ, ಓಕೆ, ಏನು ಹಠ ಮಾಡಲ್ಲ, ಎಲ್ಲ ಥರ ತಿಂತಾರೆ. ಅದು ಏನೋ ಗೊತ್ತಿಲ್ಲ, ಈ ಊರಿಗೆ ಕಾಲು ಇಟ್ಟಿದ್ದೀವಿ, ಊಟದ್ದು ಪ್ರಾಬ್ಲಮ್ ಏನೂ ಇಲ್ಲ, ಆರಾಮಾಗಿ ಊಟ ಮಾಡತ್ತಾರ ಇಬ್ಬರು, ಆರಾಮಾಗಿ ಆಟ ಆಡತ್ತಾರ. ಬಟ್ ಅವ್ರಿಗೆ ಏನಂದ್ರೆ ಅವ್ರ ಡ್ಯಾಡಿ ಒಬ್ಬರೇ ಹಿಡಿಯೋರಿಬ್ಬರು. ನಾನು ಸ್ಕೂಲಿಗೆ ಹೋಗಿ ಬರುವಷ್ಟರೊಳಗೂ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅಷ್ಟು ಬಿಟ್ಟರೆ ಓಕೆ, ಮತ್ತೆ ಏನು ಪ್ರಾಬ್ಲಮ್ ಇಲ್ಲ ಅವರಿಗೆ. ಸೊ ನಾವು ಏನು ತಿನ್ನಿಸ್ತೀವಿ ಅದನ್ನು ತಿಂತಾರೆ, ಓಕೆ ಫೈನ್. ಈಗ ಸ್ವಲ್ಪ ಕಲರ್ ಕೂಡ ಬಂದೈತೆ ಅವರಿಗೆ. ನಮ್ಮಮ್ಮ ಅದನ್ನ ಅನ್ನತ್ತಿದ್ರು, ಜಾಸ್ತಿ ಕಲರ್ ಬಂದುಬಿಟ್ರೆ ನೋಡಿ ನಿನ್ನ ಮಕ್ಳು ಅಂತಂದು. ಒಂದೊಂದು ನೀರಿಗೆ ಹಾಕ್ತಿರ್ತೇನೋ. ನಾವು ಬಂದು ಒಂದು ವಾರ ಆಯಿತು. ಕೂಡಲ ಸಂಗಮದಲ್ಲಿ ಬಾಡಿಗೆ ಮನಿನ ಮಾಡ್ಕೊಂಡಿದ್ವಿ ನಾವು. ಮನಿನೂ ಚಲೋ ಐತಿ, ಏರಿಯಾ ಚಲೋ ಐತಿ, ಓಕೆ. ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ, ಸ್ವಲ್ಪ ನಂಗೆ ಹೆಲ್ಪ್ ಆಗುತ್ತಾ ಅನ್ನೋದೊಂದು ರೀಸನ್ನು. ಇನ್ನು ನಾವಿಲ್ಲಿ ಆರಾಮಾಗಿ ಒಂದು ವಾರ ಆಯಿತು, ಆರಾಮಾಗಿದ್ದೀವಿ, ಏನು ತೊಂದರೆ ಇಲ್ಲ. ಹೋಗೋದು ಬರೋದು ಸ್ಕೂಲಿಗಾಯಿತು, ಸ್ಕೂಲ್ ಟೈಮ್ ಆಯಿತು. ಮನೆಯವ್ರಿಗೆ ಇಲ್ಲಿ ನಾನು ಮಧ್ಯಾಹ್ನ ಯಾವಾಗಲೂ ಬಾಕ್ಸ್ ಕಟ್ಕೊಂಡು ಹೋಗ್ತಿದ್ನಲ್ಲ, ಆ ಬಾಕ್ಸಿಗೆ ಬದಲು ಇಲ್ಲೇ ಬಂದು ಊಟ ಮಾಡೋದಾಯಿತು. ನನಗೆ ಒಂದು ತಿಳಿದಿದ್ದೇನು ಅಂತ ಅಂದ್ರೆ, ನಾವು ದುಡಿತಾ ದುಡಿತಾ ದುಡ್ಡು ಗಳಿಸ್ತೀವಿ ಹೊರತು ಸಂಬಂಧ ಕಡೆ ಜಾಸ್ತಿ ಗಮನ ಕೊಡೋಕೆ ಆಗ್ತಿಲ್ಲ ಅನ್ನೋ ಬೇಜಾರು.
ನನಗನ್ಸಿದ್ದು ದುಡ್ಡು ಇವತ್ತು ಮಾಡ್ಬೋದು, ನಾಳೆನೂ ಮಾಡ್ಬೋದು, ಬಟ್ ಸಂಬಂಧ ಆ ದಿನ ಹೋಯ್ತು ಅಂದ್ರೆ ಮತ್ತೆ ಬರಲ್ಲ. ಹಂಗಾಗಿ ಒಂದು ಸ್ವಲ್ಪ ನಾನು 3-4 ದಿನದಿಂದ ಹೇಳ್ತಿದ್ದೆ ನಮ್ಮ ಮನೆಯವ್ರಿಗೆ, ಜಾಸ್ತಿ ಮಿಸ್ ಮಾಡ್ಕೊಳ್ತೀನಿ ರೀ, ಯಾಕೋ ನಾವಿಬ್ಬರು ಒಂದು ಮಕ್ಕಳಿಗೆ, ಮಕ್ಳ ಭವಿಷ್ಯಕ್ಕೋಸ್ಕರ ದುಡೀತಿದ್ದೀವಿ ಅನ್ನೋದಕ್ಕಿಂತ ನಮಗೆ ನಾವು ಟೈಮೇ ಕೊಡ್ತಿಲ್ಲ ಅನ್ನೋದು ಬೇಜಾರು ಅಂತ ಹೇಳಿದಾಗ, ಇಲ್ಲ ಅಮ್ಮ, ಇಲ್ಲ, ಏನು ತೊಂದರೆ ತೊಗೋಬೇಡ, ಸ್ಯಾಟರ್ಡೆ ಐತಿ, ಸಂಡೇ ಐತಿ, ಎಲ್ಲಾದರೂ ಹೊರಗಡೆ ಹೋಗೋಣ, ಆರಾಮಾಗಿ ಎಂಜಾಯ್ ಮಾಡೋಣ ಜೀವನ, ಏನೈತಿ ಇಷ್ಟೇ ಲೈಫು, ಇವರಿಬ್ಬರನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅಂತ ಹೇಳ್ತಿದ್ರು. ಹಾಗಾಗಿ ಸ್ಯಾಟರ್ಡೆ ನಿನ್ನೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಬೇಡ ಅನ್ನಿಸ್ತು. ಇವತ್ತು ಸಂಡೇ ಹೆಂಗಿದ್ರು ಹೋಗಿ ಮಾರ್ನಿಂಗ್ ಬೇಗ ಹೋಗಿ ಬಂದ್ರಾಯ್ತು ಅಂತಂದು ರೆಡಿಯಾಗಿ ಹೊಂಟೀವಿ. ಸ್ವಲ್ಪ ನಮ್ಮ ಮನೆಯವ್ರಿಗೂ ಹುಷಾರಿಲ್ಲಲ್ಲ, ಗುಡಿ ಒಳಗೇನು ಪೂರಾ ಎಂಟ್ರಿ ಆಗಬೇಕು ಅನ್ನೋದಿಲ್ಲ, ಸ್ವಲ್ಪ ಗಾರ್ಡನ್ನಲ್ಲಿ ಹೋಗಿ ಕುಂತು ಟೈಮ್ ಸ್ಪೆಂಡ್ ಮಾಡಿ ಬರಬೇಕು ಅನ್ನೋದೈತಿ. ಮತ್ತೆ ಒಂದಿನ ಯಾವಾಗಾದರೂ ಅಪ್ಪ ಅಮ್ಮನೂ ಕರೆಸಿ ಗುಡಿಗೆ ಹೋಗಿ ಬರಬೇಕು ಅನ್ನೋದು. ಸೊ ಎಷ್ಟು ಡಿಂಪು ಕಾಟ ಕೊಡ್ತಾಳಂದ್ರೆ ನೋಡಿರಿ, ಅವರು ಓನರ್ ಇರ್ತಾರಲ್ಲ, ದುಡ್ಡು ತೊಗೊಳ್ತಾರಲ್ಲ, ಅವ್ರ ಕ್ಯಾಬಿನ್ ಕೂಡ ಎಂಟ್ರಿ ಆದ್ಲು. ಅಷ್ಟಂದ್ರೆ ಅಷ್ಟು ಹಠ ಮಾಡತ್ತಾಳ. ನಾನು ಅಂತೀನಿ ಅವ್ರ ಡ್ಯಾಡಿಗೆ, ಎಷ್ಟು ಹಠ ಮಾಡ್ತಾರೆ, ಹೆಂಗೆ ಹಿಡಿತೀರಮ್ಮ ನೀವು, ಹೆಂಗೆ ಮ್ಯಾನೇಜ್ ಮಾಡ್ತೀರಮ್ಮ ನೀವು ಅಂತಿರ್ತೀವಿ. ಓಣಿ ಒಳಗೂ ಅಷ್ಟೆ, ಒಂಚೂರು ಅಳಿಸ್ಕೊಡಲ್ಲ ನಿಮ್ಮ ಮನೆಯವರು, ಕರ್ಕೊಂಡಾರ ಅಂತಂದು ಅಂತಿರ್ತಾರೆ. ಇನ್ನು ಇಲ್ಲಿ ಮಾತ್ರ ಭಾಳ ಕ್ಲೀನ್ನೆಸ್ ಐತಿ ಈ ಹೋಟೆಲ್ ಬಗ್ಗೆ ಹೇಳ್ಬೇಕಂದ್ರೆ. ಮತ್ತು ಸ್ವಲ್ಪ ಆರ್ಡ್ರ್ ಮಾಡಿದ್ಮೇಲೆ ಕೊಡೋದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಟೇಸ್ಟ್ ಆಯಿತು, ಹೆಲ್ತಿ ಕ್ಲೀನ್ನೆಸ್ ಆಯಿತು, ಭಾಳ ಚಲೋ ಐತಿ. ಹೋಗಿ ಬರ್ರಿ ಹೋಗೋರಿದ್ರೆ. ಇನ್ನು ಗುಡಿಗೆ ಎಂಟ್ರಿ. ನಾವು ಬಾಡಿಗೆ ಮನೆಯೊಳಗಿದಲ್ಲ, ಈ ಮನೆಯಿಂದ ಜಾಸ್ತಿ ದೂರ ಏನಿಲ್ಲ, ಬಟ್ ಒಂದು ಬೈಕಿಂದ ತೊಗೊಂಡೋದ್ರೆ ಒಂದು 5 ನಿಮಿಷ, ನಡ್ಕೊಂಡು ಹೋದರೆ ಸ್ವಲ್ಪ ದೂರ ಅನ್ಸುತ್ತೆ ಅಷ್ಟೆ. ಸೊ ಹೊಂಟೀವಿ, ಭಾಳ ದಿನ ಆಯಿತು. ನನಗೇನಂತಂದ್ರೆ ಫ್ಯಾಮಿಲಿಗೆ ಟೈಮ್ ಕೊಡೋದು ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ. ಅದ್ರೊಳಗೆ ಯಾರಿಗೆ ಬೇಕು ಯಾರಿಗೆ ಬೇಡ, ಯಾರಿಗೇನು ಇಷ್ಟ ಎಲ್ಲ ತಿಳ್ಕೊಂಡು ಅವ್ರ ಬಯಕೆನ ಈಡೇರ್ಸೋದಂದ್ರೆ ಇನ್ನೂ ಖುಷಿ ಆಗುತ್ತೆ. ಇವಾಗ ಸ್ಕೂಲಿಗೆ ಹೋಗೋದು ಬರೋದು, ಸ್ಕೂಲಿಗೆ ಹೋಗೋದು ಬರೋದ್ರೊಳಗೆ ನಾವು ಟೈಮೇ ಕೊಡ್ತಿಲ್ಲ, ಬಟ್ ಜೊತೆಗಿದ್ದೀವಿ ಅನ್ನೋದು ಒಂದು ಬಿಟ್ರೆ ಟೈಮೇ ಕೊಡ್ತಿಲ್ಲ ಇಬ್ಬರು. ಅವರು ಮಕ್ಕಳನ್ನ ನೋಡ್ಕೊಂಡು ನೋಡ್ಕೊಂಡು ಅವ್ರಿಗೂ ಟಯರ್ಡ್ ಆಗಿರುತ್ತೆ. ನಾನು ನೈಟ್ ಬಂದು ನಾನು ನೋಡ್ಕೊಳ್ಳೋದು, ಈ ಥರ ಆದಾಗ ಸ್ವಲ್ಪ ಅವ್ರಿಗೂ ಓಕೆ ರೆಸ್ಟ್ ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಹೋಗಿ ಬರೋಣ ಅಂತ ಎಂಟ್ರಿ ಆಗ್ತಿದ್ವಿ. ಫಸ್ಟ್ ಟೈಮ್ ಅವರು ಕೇಳ್ತಿದಾರೆ, ಹಿಂಗೆ ಇಲ್ಲಿ ಈ ಥರನಾ ಅಂತಂದು. ಅಂದರೆ ನಮಗೆಲ್ಲ ನಮ್ಮ ಸೈಡ್ನವರೆಲ್ಲ ಈ ಕಡೆ ಬರೋದು ಭಾಳ ಅಪರೂಪ. ಎಲ್ಲೋ ಒಂದು ಕಡೆ ಚಿಕ್ಕ ಸಂಗಮ ಹೋಗಿದಾರೆ, ಬಟ್ ಈ ಸಂಗಮಕ್ಕೆ ಬಂದಿಲ್ಲ. ಎಲ್ಲ ಕೇಳ್ತಿದ್ರು, ಈ ಥರ ಎಲ್ಲ ಸಿಸ್ಟಮೆಟಿಕ್ ಐತಿ, ನಾನು ಕೇಳಿದ್ದೆ ಬಟ್ ಬಂದಿಲ್ಲ ಅಂತ ಹೇಳ್ತಿದ್ರು. ನಾನು ಬೇಜಾನ್ ಟೈಮ್ ನೋಡೀನಿ, ನನ್ನ ಫ್ರೆಂಡ್ಸ್ ಜೊತೆ ಆಯಿತು, ಸಂಡೇ ಸ್ಯಾಟರ್ಡೆ ಇತ್ತು ಅಂದ್ರೆ ನಾವು outing ಬರ್ತಿದ್ವಿ ಫ್ರೆಂಡ್ಸ್ ಎಲ್ಲ. ಇನ್ನೊಂದು ಏನಂದ್ರೆ ನಮ್ಗೆ ಫ್ರೆಂಡ್ಸ್, ನಾವು ಡಿಗ್ರಿ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಆದಷ್ಟು ಐತಲ್ಲ.
ಹೆಂಗಂದ್ರೆ ಸ್ವಲ್ಪ ಟೆಂಪಲಿಗೆ ಜಾಸ್ತಿ ಹೋಗ್ತಿದ್ವಿ, ಒಂದು 5 ಜನ ಇದ್ವಿ, ಟೆಂಪಲಿಗೆ ಜಾಸ್ತಿ ಹೋಗ್ತಿದ್ವಿ ನಾವು ಹೊರಗಡೆ ಸುತ್ತಾಡೋಕ್ಕಿಂತ. ಹಾಗಾಗಿ ಇನ್ನು ಎಂಟ್ರಿ ಸ್ಲಿಪ್ಪರ್ನ ಅಲ್ಲೇ ಬಿಡಬೇಕು ಅಂತಂದಾಗ ನಾವು ಅಲ್ಲಿ ಅಮೌಂಟ್ ಕೊಟ್ಟು ಯಾಕೆ ಬಿಡೋದು, ನಮ್ಮ ಬೈಕ್ ಕೆಳಗಡೆ ಬಿಟ್ಬಿಡೋಣ ಅಂತಂದು ಡಿಸೈಡ್ ಮಾಡಿ ಹೊಂಟ್ವಿ. ಏನು ಅಂತಂದರೆ ಇವತ್ತು ಸಂಡೇ, ಶ್ರಾವಣ ಬೇರೆ, ಇಷ್ಟು ರಶ್ ಇತ್ತು ಅಂದ್ರೆ ಹೇಳೋಕ್ಕಾಗಲ್ಲ. ಅವ್ರು ನಮ್ಮ ಮನೆಯವ್ರ ರಿಯಾಕ್ಷನ್ ನೋಡಿ ನಂಗೆ ಸಾಕಾಗೋಯ್ತು. ಅವ್ರೇನಂದರು, ಅಮ್ಮ ನಾವು ಇಲ್ಲೇ ಗಾರ್ಡನಲ್ಲೇ ಕುತ್ಕೊಂಡು ಹೋಗ್ಬಿಡೋಣ, ಮತ್ತೆ ಯಾವಾಗಾದರೂ ಒಂದಿನ ಬರೋಣ, ಇಷ್ಟು ಜನ ಇದ್ದಾರೆ, ಇವರಿಬ್ಬರನ್ನೂ ಮೇಂಟೈನ್ ಮಾಡೋದು ಕಷ್ಟ ಅಲ್ಲಿ ಅಂತ ಹೇಳಿದರು. ಯಾವಾಗಲೂ ಇಷ್ಟೇ ರಶ್ ಇರುತ್ತೆ ರೀ, ಇನ್ನು ಶ್ರಾವಣ ಮುಗಿಯೋವರೆಗೂ ಇಷ್ಟೇ ರಶ್ ಇರುತ್ತಾ, ಇದ್ರೊಳಗೆ ನೋಡೋಣ ಟ್ರೈ ಮಾಡೋಣ ಬರ್ರಿ ಅಂತ ಕರ್ಕೊಂಡು ಹೋದೆ ನಾನು. ಅವ್ರಿಗೆ ಬೇರೆ ನೀರು ಚೇಂಜ್ ಆಗಿಬಿಟ್ಟೈತಿ. ಮೊನ್ನೆ ಪಂಚಮಿಗೂ ಹೋದ್ವಲ್ಲ ಊರಿಗೆ, ಅದ್ರ ನೀರು ಮತ್ತು ಇಲ್ಲಿ ಕೆಲವ್ರಿಗೊಂದಿಷ್ಟು 2 ದಿನ ಹೋದ್ವಿ, ಅಲ್ಲಿ ಅದ್ರ ನೀರು, ಇನ್ನು ಇಲ್ಲಿ ಸಂಗಮದ ನೀರು ಸ್ವಲ್ಪ ಚೇಂಜ್ ಆಗೈತಿ. ಸೊ ಇನ್ನು ಈ ಸೈಡು ಎಲ್ಲ ಇದನ್ನು ಮಾಡ್ತಾರಲ್ಲ, ಹೊಳಿ ಐತಲ್ಲ, ಹೊಳಿ ಕಡೆ ಹೋಗಿ ಒಂದು ಸ್ವಲ್ಪ ನೀರನ್ನ ತೊಗೊಂಡು ಒಂದು ಸ್ವಲ್ಪ ಚಿಮ್ಮಿಸ್ಕೊಂಡು ಹೋದ್ರಾಯ್ತು ಅಂತಂದು ಬೋಟಿಂಗು ಅದೆಲ್ಲ ಇತ್ತು. ನಮಗೇನು ಒಟ್ಟು ನಮ್ಮ ತಲೆ ಒಳಗೆ ಏನಿರಲಿಲ್ಲ, ಪೂರ ಗುಡಿಗೆ ಹೋಗಬೇಕು ಅನ್ನೋದು ನನ್ನ ಮೈಂಡ್ ಒಳಗಿತ್ತು. ಅಂದರೆ ಗುಡಿಗೆ ಹೋಗೋಣ ರೆಡಿ ಆಗಮ್ಮ ಅಂತ ಹೇಳಿದಾಗ ಓಕೆ ಎಲ್ಲ ತೋರಿಸ್ಬೋದು ಗುಡಿನ ಅಂತ ಅಂದ್ಕೊಂಡೆ. ಬಟ್ ಅವರು ಇಲ್ಲೇ ಜಸ್ಟ್ ಒಂದು ಗುಡಿ ಅಷ್ಟೇ ನೋಡ್ಕೊಂಡು ಬರೋಣ, ಮತ್ತು ಇನ್ನೊಂದು ಏನೈತಲ್ಲ ಲಿಂಗೈಕ್ಯ ಆಗಿದ್ದು ಅಲ್ಲಿ ಬೇಡ, ನೆಕ್ಸ್ಟ್ ಮತ್ತೆ ಟೈಮ್ ಸಿಕ್ಕಾಗ ಹೋಗೋಣ, ಯಾರಾದರೂ ಅಮ್ಮ ಅಥವಾ ನಿಮ್ಮ ಪಪ್ಪ ಅಥವಾ ನಿಮ್ಮ ಮಮ್ಮಿ ಬರಲಿ, 3 ಜನ ಆದಾಗ ಹೋಗೋಕೆ ಚೆಂದ ಮತ್ತು ವಿಡಿಯೋನೂ ಮಾಡ್ಕೋಬೋದು ಅಂತ ಅಂದು ಹಾಗಾಗಿ ಹೋಗಲಿಲ್ಲ. ಸ್ವಲ್ಪ ಫುಲ್ ರಶ್ ಇತ್ತು, ಸಂಡೇ ಬೇರೆ, ಸಂಡೇ ಅಂದ್ರೂ ಇಷ್ಟು ರಶ್ ಇತ್ತು. ಅವ್ರು ಅಂದ್ಕೊಂಡ್ರು ಓಕೆ ವಾರದ ದಿನ ಅಷ್ಟೇ ಇರುತ್ತಾ ಅಂತ, ಬಟ್ ಇಲ್ಲಿ ವಾರದ ದಿನ ಅಲ್ಲ, ಎಷ್ಟು ರಶ್ ಇರುತ್ತಂದ್ರೆ ಅಷ್ಟು ರಶ್ ಇರುತ್ತಾ. ಶ್ರಾವಣ ಇಲ್ಲಿ ಅದ್ರೊಳಗೆ ಇಲ್ಲಿ ನಾನು ಕೂಡಲ ಸಂಗಮಕ್ಕೆ ಬಂದಾಗಿಂದ ನೋಡ್ತಿರೋದು, ಪ್ರತಿಯೊಬ್ಬರು ಮನೆಯೊಳಗೂ ಎದ್ದ ತಕ್ಷಣ ಯಾರಾದರೂ ಒಬ್ಬರು ಸಂಗಮ ಅಂದರೆ ಹೋಗಿ ಬರ್ತಾರೆ ಗುಡಿಗೆ. ನಾನು ಕೇಳಿದೆ ಯಾಕೆಲ್ಲ ಯಾವ ದೇವ್ರಿಗೆ ಹೋಗ್ತೀರಿ ಅಂತ ಕೇಳಿದಾಗ ಅವ್ರು ಹೇಳಿದರು, ಶ್ರಾವಣ ಪೂರ್ತಿ ಒಂದು ತಿಂಗಳ ಮನೆಯೊಳಗೆ ಯಾರಾದರೂ ಒಬ್ಬರು ಗುಡಿಗೆ ಹೋಗಿ ಬರ್ತೀವಿ ಅಂತಂದು. ಈ ಥರ ನೋಡಿದಾಗ ಇಲ್ಲಿ ಕಲಿಬೇಕಾದ ಆಚಾರ ವಿಚಾರಗಳು ಭಾಳ ಅದಾವು ಅಂತ ಗೊತ್ತಾಯ್ತು. ಬಟ್ ನನಗೆ ಹೋಗೋಕ್ಕಾಗಲ್ಲಲ್ಲ, ಯಾಕಂದ್ರೆ ನಾನು ಮಾರ್ನಿಂಗ್ ಎದ್ದು ನಾನು ಏಳೋದು 4:30ಗೆ ಎದ್ರೂ ಇವ್ರು ಸಪೋಸ್ ನನ್ನ ಜೊತೆ ಎದ್ದರು ಅಂದ್ರೆ ಏನು ಕೆಲಸ ಆಗಲ್ಲ. ಮಲ್ಕೊಂಡ್ರು ಅಂದ್ರೆ 6 ಗಂಟೆ 6:30 ಅನ್ನೋದ್ರೊಳಗೆ ಅಡುಗೆ ಮಾಡಿಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ತೊಳೆದು ಅದೆಲ್ಲ ಹೋಗೋದ್ರಾಗ ಸ್ವಲ್ಪ ಲೇಟಾಗಿಬಿಡುತ್ತೆ. ಜೊತೆಗೆ ಹೇಳಿಲ್ಲ ಅಂದ್ರೆ ಓಕೆ, ಜೊತೆಗೆ ಎದ್ದರು ಅಂದರೆ ಏನಂದರೆ ಏನೂ ಮಾಡೋಕ್ಕಾಗಲ್ಲ ಕೆಲಸ, ಅಷ್ಟಂದ್ರೆ ಅಷ್ಟು ತ್ರಾಸು ಕೊಡ್ತಾರೆ. ಈಗ ಫಸ್ಟ್ ಒಂದು 2 ದಿನ ಮಲ್ಕೊಲಿಲ್ಲ, ಓಕೆ ಈಗ ಒಂದು 4 ದಿನ ಆಯಿತು ಮಲ್ಕೊಳತ್ತಾರ, ಆರಾಮಾಗಿ ನಿದ್ದೆ ಮಾಡತ್ತಾರ, ಹೊಟ್ಟೆ ತುಂಬ ಊಟ ಮಾಡತ್ತಾರ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಮವರಿಗೆ ಟೈಮ್ ಕೊಡಿರಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಆ ಟೈಮ್ ಕಳ್ಕೊಂಡ್ಮೇಲೆ ವಾಪಸ್ ಬರಲ್ಲ, ಆ ದಿನಗಳು ಬರಲ್ಲ, ವಾಪಸ್ ಆ ಸಮಯನೂ ಬರಲ್ಲ. ಸೊ ಆವಾಗ ಕುಂತು ಯೋಚನೆ ಮಾಡೋಕ್ಕಿಂತ ಎಟ್ಲೀಸ್ಟ್ ಇದ್ದಾಗ ಹೆಂಗಂತಂದ್ರೆ ಟೈಮ್ ಕೊಡ್ತಾ ಬರ್ರಿ. ಏನು ಇಲ್ಲೇ ಇದ್ದಾರಾ, ನಮ್ಮ ಜೊತೆಯೇ ಇದ್ದಾರಾ ಅನ್ನುವಂತಹ ನೆಗ್ಲೆಕ್ಟ್ ಬೇಡ ಅಂತ ನನ್ನ ಒಂದು ಅನಿಸಿಕೆ. ನನ್ಗೆ ಹಂಗೆ ಅನ್ಸುತ್ತೆ. ಇವಾಗ ನಮ್ಮ ಮನೆಯವ್ರು ಪಾಪ ಅಪ್ರೂಪಕ್ಕೆ ಬರ್ತಿದ್ರು, ಅವ್ರು ಬಂದರು ಅಂದರೆ ನಾನು ಎಲ್ಲಿ ಹೋಗ್ತಿರಲಿಲ್ಲ. ಇವಾಗ ಹೆಂಗಾಗೈತೆ ಅಂದ್ರೆ ಅವ್ರು ಬಂದಾರ, ಪಾಪು ಕರ್ಕೊಳ್ತಾರೆ, ನಾನು ಮಾರ್ನಿಂಗ್ ಹೋದೋಳು ಈವ್ನಿಂಗ್ ಬರ್ತೀನಿ ಅನ್ನಿಸ್ತಿರ್ತದೆ. ಅಷ್ಟು ದೂರ ಹೋಗಿರ್ತಾರೆ, 4-5 ತಿಂಗಳು ಹೋಗಿ ವಾಪಸ್ ಇಷ್ಟು ಲೇಟಾಗಿ ಬಂದಿದ್ದಾರೆ ಅಂದ್ರೂ ಟೈಮ್ ಕೊಡೋಕೆ ಆಗ್ತಿಲ್ಲ ಅಂತ ಅನ್ನಿಸ್ತು. ಬಟ್ ಅವ್ರು ಹೇಳಿದರು, ಇಲ್ಲ ಮಾಡೋಣ, ಇವಾಗ ನಮ್ಗೆ ಹೆಂಗಂದ್ರೆ ಒಂದು ದುಡಿಯುವಂಥ ವಯಸ್ಸು ನಮ್ಮದು, ದುಡಿಯೋಣ, ಮುಂದೆ ಏನೋ ಒಂದು ಅಷ್ಟು ಇಷ್ಟು ಸೇವಿಂಗ್ ಮಾಡ್ಕೊಂಡ್ವಿ ಅಂದ್ರೆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೋದು ಅಂತ ನಮ್ಮ ಮನೆಯವ್ರದ್ದು ಒಂದು ಥಿಂಕಿಂಗ ಬೇರೆ. ಅವ್ರು ಹೆಂಗಂತಾರಂದ್ರೆ, ಇವಾಗ ಕತ್ತಿ ದುಡ್ದಂಗೆ ದುಡಿದ್ವಿ ಅಂದ್ರೆ ನಾಳೆ ಆರಾಮಾಗಿ ರಾಜನಂಗೆ ಇರ್ಬೋದು. ಇವಾಗ ನಾವು ರಾಜನಂಗೆ ಇರಕ್ಕೆ ಇಷ್ಟಪಟ್ವಿ ಅಂದ್ರೆ ಮುಂದೆ ವಯಸ್ಸಾಗೈತಿ ಅಂತ ನೋಡ್ದೇ ದುಡಿಬೇಕಾಗತ್ತಮ್ಮ ಅಂತ ಅಂದು ಹೇಳಿದ್ದು. ಈ ರೀಸನಿಗೋಸ್ಕರ ನಾವು ಆಲ್ಮೋಸ್ಟು ರಜೆ ಹಾಕ್ತೇನೆ ಸಿನ್ಸಿಯರಾಗಿ. ನಂದು ಆಯಿತು, ನನ್ನ ವರ್ಕು ಅಂತ ಬಂದ್ರೆ ಅವರು ನಂಗೆ ಹೇಳೋದೊಂದೇ, ವರ್ಕ್ ಮಾಡು ಅಮ್ಮ, ಮಕ್ಕಳಿಗೆ ಮೋಸ ಮಾಡಬೇಡ, ಓದ್ಕೊ, ಒಂದು ಅರ್ಧ ತಾಸು ಓದ್ಕೊ, ಎಲ್ಲ ಮೂರು ಸಬ್ಜೆಕ್ಟು 8th 9th 10th ಎಲ್ಲ ಎಲ್ಲರೂ ಮೂರು ಮೂರು ಪಾಠನೂ ಒಂದು ಸಾರಿ ಓದ್ಕೊ. ಹಂಗೆ ಹೋಗಿ ಹೇಳೋಕ್ಕಿಂತ ಒಂದು ಸ್ವಲ್ಪ ಪ್ರಿಪೇರಾಗಿ ಹೋಗಿ ಹೇಳಿದ್ರೆ ಮಕ್ಕಳಿಗೂ ಆರಾಮಾಗತ್ತೆ, ಈಸಿ ಆಗುತ್ತಾ ಅಂತಂದು. ನನಗೆ ಬಂದ ತಕ್ಷಣ ಬರುವಷ್ಟ್ರೊಳಗೆ ನಾನು ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೀನಿ ರೀ. ಯಾಕಂದ್ರೆ ನಾನು ಬರುವಷ್ಟ್ರೊಳಗೆ ನಮ್ಮ ಹಸ್ಬೆಂಡ್ ಟೀ ಮಾಡಿಟ್ಟಿರ್ತಾರೆ. ಅದು ಅನ್ನಿಸ್ಬೋದು ಎಷ್ಟೋ ಜನಕ್ಕೆ ವಿಡಿಯೋ ನೋಡೋರಿಗೆ, ಏನಕ್ಕೆ ಗಂಡನ ಜೊತೆ ಮಾಡಿಸ್ಕೊತಾಳೆ ಎಲ್ಲ ಅಂತ. ಬಟ್ ಅವ್ರು ಹೇಳೋದೊಂದೇ, ನಾನು ಒಂದು ಏನರ ಕೆಲಸ ಮಾಡ್ತಿದ್ದೀನಿ ಅಂದಾಗ ನೀ ರೆಸ್ಪೆಕ್ಟ್ ಕೊಟ್ಟು ನನ್ನ ಎಲ್ಲ ಬಯಕೆನ ಈಡೇರಿಸ್ತೀಯ ಅಂದಮೇಲೆ ನೀನು ಕೆಲ್ಸಕ್ಕೆ ಹೋಗಿ ಬಂದಿರ್ತೀಯ, ನಿನಗೂ ರೆಸ್ಪೆಕ್ಟ್ ಬೇಕು. ನಾನೇನು ದೊಡ್ಡದೇನು ಮಾಡಾತಿಲ್ಲಲ್ಲ, ಟೀ ಮಾಡಿಕೊಡ್ತೀನಿ ಅಂತಂದು. ನನಗೆ ಇದಕ್ಕಿಂತ ಖುಷಿ ಏನು, ನಾನು ಹೋಗೋಷ್ಟ್ರೊಳಗೆ ಬ್ಯಾಗಲ್ಲಿ ಏನೇನು ಇರಬೇಕು, ಪೆನ್ನು, ವಾಚು, ID card ಇಟ್ಕೊಡೋದಾಯಿತು, ಮತ್ತು ನಾನು ಸ್ಯಾರಿ ಗೀರಿ ಎಲ್ಲಾದರೂ ಹೋಗಿದ್ನಿ ಅಂದ್ರೆ ಅದನ್ನು ಒಂದು ಕಡೆ ಇಡೋದಾಯಿತು, ಬುಕ್ಸ್ ಎಲ್ಲ ಈ ಥರ ಇಡಬೇಕು ಅಂತಂದರೆ ಸ್ವಲ್ಪ ಇಡಿರಿ ಅಂದರೆ ಇಡೋದಾಯಿತು, ವಾಟ್ರ್ ಬಾಟಲ್ ತುಂಬಿ ಇಡೋದಾಯಿತು, ಬಾಕ್ಸು ನಾನು ಅಡುಗೆ ಮಾಡಿರ್ತೀನಿ, ಪೂಜೆ ಮಾಡುವಷ್ಟ್ರೊಳಗೆ ಲೇಟ್ ಆಯಿತು ಅಂದ್ರೆ ತಂದು ತಿನ್ಸೋದಾಯಿತು. ಈ ಥರ ನೋಡಿದಾಗ ನನಗೆ ಅನ್ಸುತ್ತೆ ಎಷ್ಟೋ ಜನ್ಮದ ಪುಣ್ಯ ಮಾಡಿ ಬಂದೀನಿ ಅಂತ ನಾನು. ಹೆಂಗಂದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸೋಷ್ಯಲ್ ಮೀಡ್ಯಾದಲ್ಲಿ ಆ ಥರ ಈ ಥರ ಪೋಸ್ಟ್ ಹಾಕ್ಸೋದು ಸ್ವಲ್ಪ ಅವ್ರಿಗೆ ಇಷ್ಟ ಅನ್ಸಲ್ಲ. ಅವ್ರು ಏನಂತಾರೆ ಅಂದರೆ, ನಾನು ನಿನ್ನ ಕೇರ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ, ಅದನ್ನು ಇನ್ನೊಬ್ರಿಗೆ ತೋರಿಸೋದ್ರಿಂದ ಭಾಳ ಅಂದ್ರೆ ನಿಂಗೆ ಖುಷಿ ಸಿಗ್ಬೋದು, ಬಟ್ ಅದರಿಂದ ಏನೂ ಇಲ್ಲ. ಸೊ ಅದರಿಂದ ಇನ್ನೂ ನಮ್ಗೆ ನಜರ್ ದೃಷ್ಟಿ ಆಗ್ಬೋದು, ಬೇಡ ಅಂತಂದು ಹೇಳ್ತಿರ್ತಾರೆ. ಹಾಗಾಗಿ ನಮ್ಗೊಂದು ಸ್ವಲ್ಪ ಸೋಷ್ಯಲ್ ಮೀಡ್ಯಾದಿಂದ ಆದಷ್ಟು ದೂರನೇ ಇರಾತೀನಿ ಇವಾಗ ನಾನು. ಅವರಿಗೆ ಒಟ್ಟು ಹೆಂಗಂದ್ರೆ ನಾವು ಆರಾಮಾಗಿರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ನಗ್ತಾ ನಗ್ತಾ ಕಳೀಬೇಕು, ಏನೇ ಟೆನ್ಷನ್ ಇದ್ದರೂ ಇಬ್ಬರು, ಎಷ್ಟೇ ಕಷ್ಟ ಬಂದರೂ ಇಬ್ಬರು ಶೇರ್ ಮಾಡಬೇಕು.
ಎಟ್ the last time ಅಂದರೆ ರಾತ್ರಿ ಎಲ್ಲ ಊಟ ಆದಮೇಲೆ ಒಂದು 5 ನಿಮಿಷ ಕೇಳ್ತಾರೆ ಅವ್ರು ನನ್ಗೆ, ಸ್ಕೂಲಲ್ಲಿ ಏನಾಯ್ತಮ್ಮ ಇವತ್ತು, ಏನು ಹೇಳ್ದೆ, ಏನು ಏನು ರೆಸ್ಪಾನ್ಸ್ ಐತಿ ನಿನ್ನ ಬಗ್ಗೆ ಅಂತಂದಾಯಿತು, ಇಲ್ಲ ಮಕ್ಳಿಗೆ ಏನೇನು ಹೇಳಿದ್ರಿ ಇವತ್ತು, ಈ ಥರ ಹೇಳಿರಿ, ಈ ಥರ ನಾನು ಪೇಪರ್ ಚೆಕ್ ಮಾಡಾತಿದ್ದೆ FA 1ದು, ಅವಾಗ ಕೂಡ ಅಂದರು, ಇಲ್ಲ ಈ ಥರ ಹ್ಯಾಂಡ್ ರೈಟಿಂಗ್ ಬರ್ಯಾಕೆ ಅವ್ರಿಗೆ ಟ್ರೈ ಮಾಡಿಸ್ರಿ ನೀವು, ಬರೀ ಹೌದು ಹೋಗೋದು ಹೇಳೋದು ಬರೋದಾದರೆ ನಿಮ್ಮ ಡ್ಯೂಟಿ ಆದರೆ ಅದರಲ್ಲಿ ಏನು ಯೂಸ್ ಇಲ್ಲ. ಒಬ್ಬ ಟೀಚರ್ ಅಂತ ಅಂದರೆ ಒಂದು ಸರ್ವತೋಮುಖ ಬೆಳವಣಿಗೆ ಬಗ್ಗೆ ಗಮನ ಕೊಡಬೇಕು ಮಕ್ಕಳ ಬಗ್ಗೆ ಅಂತ ಹೇಳ್ತಿರ್ತಾರೆ. ಹ್ಯಾಂಡ್ ರೈಟಿಂಗ್ ಈ ಥರ ಬರಿ ಅಂತ ಹೇಳಿರಿ, ಈ ಥರ ಸಜೆಷನ್ ಕೊಡಿರಿ, ಹೊಡ್ಯಕ್ಕೆ ಹೋಗಬೇಡಮ್ಮ ಜಾಸ್ತಿ, ಆರಾಮಾಗಿ ಹೇಳು, ಕಲ್ತ್ಕೊಂಡ್ರೆ ಇವತ್ತು ಕಲ್ತ್ಕೊಳ್ಳಿಲ್ಲ ಅಂದರೂ ನಾಳೆ ಕಲ್ತ್ಕೋತಾರೆ ಅಂತ ಅವ್ರು ಕುಂದ್ರಿಸಿ ನಂಗೆ ಹೇಳ್ತಿರ್ಬೇಕಾದ್ರೆ ನನಗೆ ಅವಾಗ ಅನ್ಸುತ್ತೆ, ಇಷ್ಟು ತಾಳ್ಮೆ ನನಗೆ ಯಾವಾಗ ಬರುತ್ತಾ ಅಂತಂದು. ತಾಳ್ಮೆ ಆದಷ್ಟು ಬರಾತೈತಿ, ಅಂದರೂ ಸ್ವಲ್ಪ ಕಳ್ಕೊಳತ್ತೀನಿ. ಮಕ್ಕಳದು ಒಂದು ವಿಷಯದೊಳಗೆ ಏನಾದರೂ ಹೇಳಿದ್ದು ಆನ್ಸರ್ ಮಾಡಲಿಲ್ಲ ಅಂದಾಗ ಸ್ವಲ್ಪ ಬೇಜಾರಾಗತ್ತೆ. ಹಾಗಂತ ನಾನು ಹೊಡೆಯಲ್ಲ. ನನಗೇನಂದ್ರೆ ರೂಲ್ಸ್, ಅವ್ರ ತಂದೆ ತಾಯಿ ಕಷ್ಟಪಟ್ಟು ಕಲ್ಸಿರ್ತಾರೆ ನಮ್ಮ ಕಡೆ, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು, ಆ ನಂಬಿಕೆ ನಾವು ಉಳಿಸ್ಬೇಕಾಗತ್ತಲ್ಲ ಅನ್ನೋ ಒಂದು ರೀಸನಿಗೆ ಸ್ವಲ್ಪ ಬೇಜಾರು. ಇನ್ನು ಗುಡಿ ಒಳಗೆ ಹೋಗಲಿಲ್ಲ, ಮೇನ್ ಸಂಗಮನಾಥಂದು ಏನೈತಲ್ಲ ಅದಕ್ಕೆ ಎಂಟ್ರಿ ಕೊಟ್ಟು ದರ್ಶನ ತೊಗೊಂಡು ಬಂದ್ವಿ. ಇನ್ನು ಸ್ವಲ್ಪ ಗಾರ್ಡನ್ ಒಳಗೆ ರೆಸ್ಟ್ ಮಾಡಬೇಕು ಅಂತ ಅಲ್ಲೇ ಕೂತಿದ್ವಿ. ಎಷ್ಟು ಹಠ ಅಂದ್ರೆ ಅಷ್ಟು ಹಠ, ಕಾಲು ಬಂದಿದ್ದಾವು ಬಂದಿದ್ದಾವು, ಇವ್ರನ್ನ ಹಿಡಿಯೋದೇ ಕಷ್ಟ ಆಗ್ಬಿಟ್ಟೈತಿ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಅವರಿಗೆ ಫುಲ್ ಸುಸ್ತಾಗ್ಬಿಟ್ಟೈತಿ. ಮೇ ಬಿ ಅವ್ರಿಗೆ ಅದು AC continue AC ಒಂದು ಹಚ್ಕೊಳ್ಳೋದಾಗೈತಲ್ಲ, ಅದಕ್ಕೆ ಏನಾದರೂ ಆಗತೈತೆ ಏನೋ ಗೊತ್ತಿಲ್ಲ, ಬಟ್ ಹೆವಿ ಟಯರ್ಡ್ ಆಗ್ಬಿಟ್ಟಾರ. ಇಲ್ಲಿ ಅಷ್ಟು ನಮಗೂ ಗೊತ್ತಿಲ್ಲ. ಇಲ್ಲಿ ನಾನು ಇನ್ನೂ ಕೇಳಿ ಕೇಳಿ ತಿಳ್ಕೊಳ್ಳೋದು, ನಾನು ಕೇಳಿ ತಿಳ್ಕೊಳ್ಳೋದಕ್ಕೆ ಏನೂ ಮುಜುಗರ ಇಲ್ಲ, ಎಲ್ಲರೂ ಕೇಳಿ ತಿಳ್ಕೊಳತ್ತೀನಿ, ಅದರಲ್ಲಿ ಏನಿಲ್ಲ. ಅದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡೆ, ಬಟ್ ಅವರು ನಾನು ಸಿರಪ್ ಕುಡ್ದಿದ್ದೀನಿ, ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತಿದ್ರು. ಹಂಗಾಗಿ ನೋಡಬೇಕು, ಇವತ್ತು ಈವ್ನಿಂಗ್ವರೆಗೂ ಟೈಮು ಕೊಟ್ಟಿದ್ದೀನಿ, ಈವ್ನಿಂಗ್ವರೆಗೂ ಟೈಮ್ ಕೊಟ್ಟೀನಿ, ಆರಾಮಾಯಿತು ಚಲೋ ಇಲ್ಲ ಅಂದ್ರೆ ಹೋಗೋಣ ಅಂತ ಹೇಳೀನಿ. ಸೊ ಬಹಳ ದಿನ ಆಯಿತು, ಏನೋ ನಮ್ಮದು ಒಂಥರ ಲೈಫು ಭಾಳ ಅಂದ್ರೆ ಭಾಳ ಚಲೋ ಐತಿ, ಅದ್ರೊಳಗೆ ಏನೂ ಸಂಶಯ ಇಲ್ಲ. ಬಟ್ ಲಾಗ್ ಮಾಡೋಕೆ ಆಗ್ತಿಲ್ಲ ನಂಗೆ ಅಷ್ಟು. ಹೋಪ್ ನಿಮಗೂ ಅಂಡರ್ಸ್ಟ್ಯಾಂಡ್ ಆಗತ್ತೆ ಅನ್ಕೋತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಇಲ್ಲಿ ಮಕ್ಳ ಬಗ್ಗೆ ಹೇಳಬೇಕು ಅಂತಂದ್ರೆ ಬಹಳ ಅಂದ್ರೆ ಭಾಳ ಟ್ಯಾಲೆಂಟೆಡ್ ಮಕ್ಕಳಿದಾರ. ಹೆಂಗಂದ್ರೆ ಟೀಚರ್ಸಿಗೆ ರೆಸ್ಪೆಕ್ಟ್ ಕೊಡೋದಾಯಿತು, ಹೇಳಿದ ವರ್ಕ್ ಮಾಡೋದಾಯಿತು, ಪ್ರತಿಯೊಂದೂ ಆ್ಯಕ್ಟಿವ್ನೆಸ್ ಆಯಿತು. ಜಾಸ್ತಿ ಏನೋ ಒಂದು ಟೆನ್ಷನ್ ಇದ್ರೂ ಮಕ್ಕಳ ಮುಖ ನೋಡಿದಾಗ ಓಕೆ ಸ್ವಲ್ಪ ಕಳ್ಕೊಬೋದು ಅಂತ ಅನ್ಸುತ್ತೆ ಆ ಟೆನ್ಷನ್ನ. ಇನ್ನು ನಮ್ಮ ಮನೆಯವ್ರು ಒಂದು ಸ್ವಲ್ಪ ಸ್ವಲ್ಪ ಬರ್ತಿರ್ತಾರೆ ಆವಾಗವಾಗ, ಇಲ್ಲ ಯಾರನ್ನಾರು ಒಬ್ಬರು ಮಲ್ಕೊಂಡಾಗ ಕೆಲಸ ಮಾಡೋದಾಯ್ತು, ನೀರು ತುಂಬೋದಾಯ್ತು, ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡತ್ತಾರ. ಇವರು ಇನ್ನು ಡ್ಯೂಟಿಗೆ ಭಾಳ ಅಂದರೆ ಇನ್ನೊಂದು ವಾರ ಇರ್ಬೋದು, ಹೋದ್ಮೇಲೆ ಕಷ್ಟ ಭಾಳ ಆಗುತ್ತೆ ನಂಗೆ. ಇಲ್ಲಿ ಇಲ್ಲಿ ಅಂತ ಅಲ್ಲ, ಎಲ್ಲರೂ ಆಲ್ಮೋಸ್ಟ್ ಹೇಳತ್ತಾರೆ ಎಷ್ಟು ಹೆಲ್ಪ್ ಮಾಡ್ತಾರೆ, ನೀವು ಬರುವಷ್ಟ್ರೊಳಗೆ ಟೀ ಮಾಡಿಟ್ಟಿರ್ತಾರೆ, ಮಾರ್ನಿಂಗ್ ಏನಾದರೂ ಅಡುಗೆ ಮಾಡ್ತಿರ್ತಾರೆ, ಎಷ್ಟು ಹೆಲ್ಪ್ ಮಾಡ್ತಾರೆ. ಇಂಥ ಗಂಡನ ಪಡೆಯೋಕೆ ಭಾಳ ಪುಣ್ಯ ಮಾಡಿ ನೀನು, ಯಾಕಂದ್ರೆ ಈಗ ಜಾಬ್ ಮಾಡೋರು ಒಬ್ಬೊಬ್ರು ಹೇಳ್ತಿರ್ತಾರೆ, ನಂದು ರಗಡ್ ರೊಕ್ಕ ಐತಿ, ತಿಂದು ಕುಂತು ತಿನ್ನು ಆರಾಮಾಗಿ ಯಾಕೆ ಅನ್ನುವಂಥ ಜನದೊಳಗೆ ನೀನು ಮಾಡ್ತೀಯ, ನಿನಗೂ ಒಂದು ಓಕೆ, ನಿಂಗೆ ಸೆಲ್ಫ್ ಕಾನ್ಫಿಡೆಂಟ್ ಐತಿ, ನಾನು ಮಾಡ್ತೀನಿ ಅನ್ನೋದು ಐತಿ ಅಂದ್ರೆ ಮಾಡು, ನಾನು ಯಾಕೆ ಅಡ್ಡಿ ಆಗಲಿ ಅನ್ನೋರು ಬಹಳ ರೇರು ಸಿಗೋದು. ಓಕೆ, ಓದಿಸ್ತಾರೆ ಹೆಂಡತಿನ, ಇನ್ನೊಬ್ರನ್ನ ನೋಡಿ ಓದಿಸ್ಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಬಟ್ ಓದಿಸೋದ್ರಿಂದ ಏನು ಹೆಲ್ಪ್ ಇಲ್ಲ. ಅವ್ರನ್ನೊಂದು ದಾರಿಗೆ ಹಚ್ಚಬೇಕು. ಏನು ಓದಿಸಿದ್ರೆ ಅವರಿಗೆ ಹೆಲ್ಪ್ ಆಗಬಹುದು ಅನ್ನುವಂತಹ ವೇ ತಿಳ್ಕೊಂಡು ಓದಿಸ್ರಿ. ಅದರಿಂದ ಭಾಳ ಒಂದು ಚಲೋ ಆಗುತ್ತೆ. ಯಾಕಂದ್ರೆ ಇವಾಗ ಹೆಂಡತಿಗೆ ಓದೋದಾಯಿತು, ಹೆಂಡತಿಗೆ ಜಾಬ್ ಮಾಡು ಮಾಡು ಅಂತ ಹೇಳೋದಾಯಿತು, ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಅವ್ರ ಮನೆ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಜನ ಏನೇ ಅಂದ್ರೂ ಅದನ್ನೆಲ್ಲ ಅನಿಸ್ಕೊಂಡು, ಇಲ್ಲ ಆಕೆ ಮಾಡ್ತಾಳೆ, ಇಲ್ಲ ಆಕೆ ಚಲೋ ಮಾಡ್ತಾಳೆ ಅನ್ನುವಂತಹ ನಂಬಿಕೆ ಇಟ್ಕೊಂಡು ನಿಮ್ಗೆ ಕಲ್ಸೋದಾಯಿತು, ಏನೋ ಒಂದು ವರ್ಕಿಗೆ ಕಳ್ಸೋದಾಯಿತು ಮಾಡ್ತಿರ್ತಾರೆ. ಆದಷ್ಟು ನಿಮ್ಮ ಎಫರ್ಟನ್ನು ಹಾಕಿರಿ, ಒಳ್ಳೆಯದು. ಎಲ್ಲೇ ನೀವು ಕೆಲಸ ಮಾಡಿರಿ, ನಿಮ್ಮದೇನು ಒಂದು ಬ್ಯಾಡ್ ಕಮೆಂಟ್ ಆಯಿತು ಅಥವಾ ಒಂದು ಬ್ಲ್ಯಾಕ್ ಚಿಕ್ಕಿ ಅಂತಾರಲ್ಲ, ಅದನ್ನು ಇಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಟೀಚರ್ಸ್ ಅಂತ ಜೀವನದೊಳಗೆ ಎಲ್ಲರೂ ಸ್ಯಾಕ್ರಿಫೈಸ್ ಮಾಡಬೇಕು ಹೊರತು ಏನಂತಂದ್ರೆ ನಾನು ಯಾಕೆ ಮಾಡಲಿ, ನನಗೇನು ಸಂಬಂಧ ಅನ್ನೋಕ್ಕಿಂತ ನಾವು ಸ್ಯಾಕ್ರಿಫೈಸ್ ಎಷ್ಟು ಮಾಡ್ತೀವಿ ಅಷ್ಟು ನಮ್ಗೆ ವಿದ್ಯೆ ಒಲಿತಿರ್ತೈತಿ. ಕಲಿಯೋದು ಜಾಸ್ತಿ ಐತಿ, ಕಲಿತಾ ಕಲಿತಾನೆ ತಿಳ್ಕೊಬೇಕು, ತಿಳ್ಕೊಂಡು ಮಕ್ಳಿಗೆ ಹೇಳಬೇಕು ಅನ್ನೋದು ನಮ್ಮ ಮನೆಯವರಿಂದನೇ ಕಲ್ತೀನಿ ನಾನು. ನಾನು ರೀ ಇವತ್ತು ಓದಲಿಲ್ಲ ನಾನು, ನಾಳೆ ನನ್ನ ಪಾಠ ಐತಿ ಅಂದಾಗ, ನೀನು ಓದಮ್ಮ ನಾನು ಮಾಡ್ತೀನಿ, ಇಲ್ಲ ನಾನು ಒಂದು ಅರ್ಧ ತಾಸು ಹೊರಗೆ ಕರ್ಕೊಂಡು ಹೋಗ್ತೀನಿ, ನೀನು ಓದು ಅನ್ನೋದಾಯಿತು. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡತ್ತಾರ. Thank you so much. Almost ಎಲ್ಲರೂ ನಿಮ್ಮ ನಿಮ್ಮ ಹೆಂಡ್ತೀರಿಗೆ ಆಯಿತು, ನಿಮ್ಮ ತಂದೆ ತಾಯಿಗಳಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿರಿ. ಅವ್ರು ಏನೇ ಒಂದು ಮಾಡ್ತಿದ್ದಾರೆ ಅಂದರೆ ನೀವು ಮಾಡ್ತೀರಿ, ಇಲ್ಲ ಅಂತಲ್ಲ, ಸ್ವಲ್ಪ ಭಾಗಿಯಾದ್ರೆ ಭಾಳ ಖುಷಿ ಆಗುತ್ತೆ, ಅವ್ರಿಗೊಂದು ಸ್ವಲ್ಪ ಆರಾಮ ಅನ್ಸುತ್ತೆ. ಇನ್ನು ಫೈನಲಿ ವಾಕಿಂಗ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಗಾರ್ಡನಲ್ಲಿ ಕೂತ್ಕೊಂಡು ಮನೆಗೆ ಬಂದ್ವಿ. ನಮ್ಮದು ಇಲ್ಲಿ ಬಾಡಿಗೆ ಮನೆಗೆ ಬಂದು ಇಲ್ಲೇ ಸರ್ಕಲಿಂದ ಬೈ ವಾಕ್ ಐತಿ, ಜಾಸ್ತಿ ದೂರ ಇಲ್ಲ. ಎದಕ್ಕೆ ಮಾಡಿದ್ದೀನಿ ಅಂತಂದರೆ ಏರಿಯಾ ಚಲೋ ಐತಿ, ಮಂದಿ ಚಲೋ ಅದಾರ ಅನ್ನೋ ಒಂದು ರೀಸನಿಗೆ ಮಾಡೀನಿ. ಇನ್ನು ಯಾವಾಗಾದರೂ ಮತ್ತೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ತು ಅಂದರೆ ಮಾಡ್ತೀನಿ. ಆ್ಯಕ್ಚುಲಿ ನಾನು ಮೊಹರಮ್ದು, ಪಂಚಮಿದು ಎರಡೂ ವೀಡಿಯೋಸ್ ಮಾಡ್ಕೊಂಡಿದ್ದೆ. ನಂಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ ಅಂತ ಸ್ಟೋರೇಜ್ ಬಂತು ಅಂತ ಡಿಲೀಟ್ ಮಾಡಿದೆ. ಒಂದು ಸಾರಿ ಬೇಜಾರು ಅನ್ಸುತ್ತೆ, ಯಾಕಂದರೆ ಇದು ಒಂದು ಸಾರಿ ನಂಗೆ ಎಲ್ಲೋ ಒಂದು ಕಡೆ ಕೈಗೆ ಒಂದು ತುತ್ತು ಅನ್ನ ಕೊಡುವಂಥ ಚಾನ್ಸ್ ಐತಿ ಅನ್ನೋ ಒಂದು ಗೊತ್ತಿದ್ರೂ ಕೈ ಬಿಡಾತಿಲ್ಲ ಅಂತ ಒಮ್ಮೆ ಅನ್ಸುತ್ತೆ. ಬಟ್ ಮಕ್ಕಳ ಎಜುಕೇಷನ್ ಅಂತ ಬಂದಾಗ ಮೊಬೈಲ್ ಸ್ವಲ್ಪ ದೂರನೇ ಇರಲಿ ಅಂತ ಅಂದ್ಕೊಂಡೀನಿ. ನೋಡೋಣ, ಆದಷ್ಟು ಟೈಮ್ ಸಿಗಲಿ ಮಾಡ್ತೀನಿ. ಹೋಪ್ ನೀವು ಮೊದಲು ಹೆಂಗೆ ನಂಗೆ ಸಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಹೋಪ್ ನೀವು ಯಾರಾದರೂ ಕೂಡಲ ಸಂಗಮಕ್ಕೆ ಬರೋರಿದ್ರೆ ನಂಗೆ ಮೆಸೇಜ್ ಹಾಕ್ರಿ ಕಮೆಂಟ್ ಒಳಗೆ, ಆದಷ್ಟು ಮೀಟ್ ಆಗಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ಈ ವ್ಲಾಗ್ನ ನೀವು ಎಂಜಾಯ್ ಮಾಡಿರಿ ಅನ್ಕೋತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. Love you all, take care.